ಈಜಲು ಹೋದ ತಂದೆ ಮತ್ತು ಮಗ ಸೇರಿದಂತೆ ಮೂವರು ನೀರು ಪಾಲು. ಸರ್ವರೆಡ್ಡಿಹಳ್ಳಿಯ ಹೊಸ ಕೆರೆಯಲ್ಲಿ ದುರಂತ. bethamangala police ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಕೆರೆಯಲ್ಲಿ ಈಜಲು ಹೋದ ತಂದೆ ಮತ್ತು ಮಗ ಹಾಗೂ ಮತ್ತೊಬ್ಬ ಬಾಲಕ ನೀರಿನಲ್ಲಿ ಮುಳುಗಿ ಮೃತಪಟ್ಟ ಘಟನೆ ರಾಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವರೆಡ್ಡಿಹಳ್ಳಿಯ ಹೊಸ ಕೆರೆಯಲ್ಲಿ ನಡೆದಿದೆ. ವಡ್ರಹಳ್ಳಿ ಗ್ರಾಮದ 40 ವರ್ಷದ ರಮೇಶ್ ಹಾಗೂ ಮಗ 8 ವರ್ಷದ ಅಗಸ್ತ್ಯ ಮತ್ತು ಮತ್ತೊಬ್ಬ ಬಾಲಕ 13 ವರ್ಷದ ಚರಣ್ ಮೃತ ದುರ್ದೈವಿಗಳು. ಮೃತ ರಮೇಶ್ ರಾಮಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಂದು ಬೆಳಗ್ಗೆ ಸುಮಾರು 11 ಗಂಟೆಯಲ್ಲಿ ತನ್ನ ಇಬ್ಬರು ಮಕ್ಕಳು ಮತ್ತು ಮತ್ತೊಬ್ಬ ಬಾಲಕನ ಜೊತೆ ಕೆರೆಯಲ್ಲಿ ಈಜಲು ಹೋದಾಗ ದುರ್ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಅಗಸ್ತ್ಯ ಮತ್ತು ಚರಣ್ ಇಬ್ಬರು ಬಾಲಕರು ಕೆರೆಯಲ್ಲಿ ಮುಳುಗುತ್ತಿದ್ದ ವೇಳೆ ರಮೇಶ್ ಬಾಲಕರನ್ನ ರಕ್ಷಿಸಲು ಹೋಗಿ ಮೃತಪಟ್ಟಿರಬಹುದು ಎಂದು ಶಂಕಿಸಲಾಗಿದೆ. ಇನ್ನು ರಮೇಶ್ನ ಮತ್ತೊಬ್ಬ ಮಗ ದಡದಲ್ಲಿ ಒಬ್ಬನೇ ಕಿರುಚಾಡುತ್ತಿದ್ದ ವೇಳೆ ಗ್ರಾಮಸ್ಥರು ಕೆರೆಯ ಬಳಿ ಬಂದು ವಿಚಾರಿಸಿದಾಗ ವಿಷಯ ಬೆಳಕಿಗೆ ಬಂದಿದೆ. ಕೂಡಲೇ ಬೇತಮಂಗಲ ಪೊಲೀಸರಿಗೆ ಮಾಹಿತಿ ನೀಡಿದ್ದು, bethamangala police ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಮತ್ತು ಎಸ್ಐ ಗುರುರಾಜ್ ಚಿಂತಕಲ್ ರವರ ನೇತೃತ್ವದಲ್ಲಿ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ದಳ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದೆ. ಅಷ್ಟರಲ್ಲೇ ಗ್ರಾಮಸ್ಥರು 2 ಮೃತದೇಹಗಳನ್ನ ಹೊರತೆಗೆದಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತೊಂದು ಮೃತದೇಹವನ್ನ ಹೊರತೆಗೆದಿದ್ದಾರೆ. ಈ ವೇಳೆ ವಿಧಿವಿಜ್ಞಾನ ಪ್ರಯೋಗಾಲಯ ತಂಡದಿಂದ ಮೃತದೇಹಗಳನ್ನ ಪರಿಶೀಲನೆ ನಡೆಸಿದ್ದು, ಮರಣೋತ್ತರ ಪರೀಕ್ಷೆಗೆ ಮೃತದೇಹಗಳನ್ನ ಕಳಿಸಲಾಗಿದೆ. ಇನ್ನು ಮೃತದೇಹಗಳನ್ನು ಹೊರ ತೆಗೆಯುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸಮಾಜ ಸೇವಕ ಮೋಹನ್ ಕೃಷ್ಣ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದು, ಅವೈಜ್ಞಾನಿಕವಾಗಿ ಕೆರೆಯಲ್ಲಿ ಮಣ್ಣು ತೆಗೆದು ಕೆರೆಯನ್ನ ನಾಶ ಮಾಡಿರುವುದಲ್ಲದೆ ಇಂತಹ ಘಟನೆಗಳಿಗೆ ಕಾರಣವಾಗಿರುವ ಬೆಂಗಳೂರು ಚೆನ್ನೈ ಕಾರಿಡಾರ್ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ತಂದೆ ತಾಯಿ ಪ್ರತಿಯೊಬ್ಬರು ಇದನ್ನ ಗಮನಿಸಬೇಕಾಗಿರುವಂತದ್ದು. ಈ KGF ತಾಲೂಕಲ್ಲಿ ಈ ರೀತಿಯಾದಂತ ದುರ್ಘಟನೆಗಳು ಸಂಭವಿಸಿದಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮ ಮಾಧ್ಯಮದ ಮಿತ್ರರು ಇದೆಲ್ಲ ನೋಡಿ ಒಂದ್ಸಲ ಅನೇಕರು ಇದ್ರ ಬಗ್ಗೆ ಒಂದು ಅವ್ರ ಧ್ವನಿಯನ್ನ ಎತ್ತುವಂತ ಕೆಲಸ ಮಾಡಿದ್ರು. ಆದ್ರೆ ಯಾರು ಸಹ ಈ ಒಂದು ಮಣ್ಣನ್ನು ತೆಗೆಯುವಂತ ಕೆಲಸನ ಇವತ್ತು ಯಾರು ನಿಲ್ಲಿಸಲಿಲ್ಲ. ನಾನು ಇವತ್ತು ಎಕ್ಸ್ಪ್ರೆಸ್ ಹೈವೇ ಅಥಾರಿಟಿ ಅವ್ರನ್ನ ಹಾಗೂ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಈ ಕುಟುಂಬಕ್ಕೆ ಯಾರು ಹೊಣೆ ಇದಕ್ಕೆ? ಇವತ್ತು ಈ ಕುಟುಂಬನ ಯಾರು ಸಾಂತ್ವನ ಹೇಳ್ತೀರಾ? ನಿಮ್ಮ ಕೆಲಸ ಮಾಡ್ಕೊಂಡ್ರಿ, ನಿಮ್ ಟೆಂಡರ್ ಪ್ರಕಾರ ಹಣ ಮಾಡ್ಕೊಂಡ್ರಿ. ಇವತ್ತು ಈ KGF ತಾಲೂಕಿನಲ್ಲಿರ್ತಕ್ಕಂಥ ರೈತರ ಭೂಮಿಯನ್ನ ಈ ಮಟ್ಟಿಗೆ ಮಾಡಿ ಇವತ್ತು ಬಡಪಾಯಿಗಳಾದಂಥವ್ರು ಮಕ್ಕಳನ್ನ ದಾರುಣವಾದ ಮರಣಾಂತಕ್ಕೆ ತಂದಿದ್ದೀರಾ ಅಂತಂದ್ರೆ ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದನ್ನ ಸರಿಪಡಿಸ್ಲಿಲ್ಲ, ಇದೇ ರೀತಿ ಆಯ್ತು ಅಂತಂದ್ರೆ ಭಗವಂತ ಅವ್ರಿಗೂ ಇದೇ ರೀತಿಯ ಒಂದು ತೋರಿಸ್ತಾನೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಬಹಳ ದುಃಖಕರವಾದಂತ ಒಂದು ಸ್ಥಿತಿ ಇವತ್ತು. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನಾನು ಬಹಳ ಶ್ಲಾಘನೆಯನ್ನ ಮಾಡ್ತಿದ್ದೀನಿ. ಕೂಡಲೇ ವಿಷಯ ತಿಳಿಸಿದ ತಕ್ಷಣ ಕೂಡಲೇ ಬಂದು ಇವತ್ತು ಎಲ್ಲಾ ರೀತಿಯಾದಂತ ಸಹಕಾರನ ಕೊಟ್ಟು ವಡ್ರಹಳ್ಳಿ ಗ್ರಾಮದವರಿಗೆ, ರಾಮಸಾಗರಿ ಪಂಚಾಯತಿ ಅವರಿಗೆ ಬಹಳ ಸಹಾಯ ಮಾಡಿದ್ದಾರೆ. ಬಟ್ ಇವತ್ತು ಬಹಳ ಕರಾಳವಾದಂತ ದಿನ. ನಾನು ನಮ್ಮ ಪೊಲೀಸ್ ಇಲಾಖೆಯ SP ಅವರನ್ನ ಮನವಿ ಮಾಡ್ತಾ ಇದ್ದೀನಿ, ಒಬ್ಬ ಸಮಾಜ ಸೇವಕನಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಘಟನೆಗೆ ನೇರ ಹೊಣೆ ಎಕ್ಸ್ಪ್ರೆಸ್ ಹೈವೇ ಯಾರು ಮಾಡಿದ್ದಾರೆ ಅವ್ರದೇ ಇವತ್ತು ಹೊಣೆ. ಯಾರು ಇಲ್ಲಿ ಮಣ್ಣು ತೆಗೆದಿದ್ದಾರೆ ಅವ್ರನ್ನೇ ಹೊಣೆ. ಅವ್ರ ಮೇಲೆ ಒಂದು FIR ಆಗಿ ಅವರಿಗೆ ಪಾಠವನ್ನು ಕಲಿಸ್ಬೇಕು. ಮತ್ತೊಂದು ಸಲ ನನ್ನ ಎಲ್ಲ KGF ನ ತಾಯಂದ್ರಿಗೆ, ಅಕ್ಕಂದ್ರಿಗೆ, ಅಣ್ಣಂದ್ರಿಗೆ ವಿನಂತಿಸ್ಕೊಳ್ಳೋದೇನು ಅಂತಂದ್ರೆ, ಶಾಲಾ ಒಂದು ರಜೆ ಇರೋದ್ರಿಂದ ಮಕ್ಕಳು ಈ ಬೇಸಿಗೆಯನ್ನ ತಡಿಲಿಕ್ಕಾಗದೆ ಈಜನ್ನು ಕಳೀಲಿಕ್ಕೆ ಹೋಗ್ತಾರೆ ಅಂತ ಒಂದು ಕಳಿಯುವಂತ ಪರಿಸ್ಥಿತಿ ನಮ್ಮಲ್ಲಿ ಸರ್ಕಾರ ಹಾಳು ಮಾಡೈತೆ. ಎಲ್ಲೂ ಸಹ ಶುದ್ಧವಾದ ನೀರಿಲ್ಲ, ಶುದ್ಧವಾದ ಕೆರೆ ಇಲ್ಲ, ಶುದ್ಧವಾದ ಜಾನುವಾರುಗಳಿಗೂ ಹೋದ್ರೂ ಇದೇ ಪರಿಸ್ಥಿತಿ ಅಂತ ತಾವೆಲ್ಲ ಮನದಲ್ಲಿಟ್ಕೊಂಡು ತಮ್ಮ ಮಕ್ಕಳನ್ನ ಎಲ್ಲೂ ಕಳಿಸ್ತೀರಾ, ತಾವು ಸುರಕ್ಷತೆಯಿಂದ ತಮ್ಮ ಮಕ್ಕಳನ್ನ ಕಾಪಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಮಾಧ್ಯಮದವರಲ್ಲಿ ನನ್ನ ಮನವಿ ಏನಂತಂದ್ರೆ, ಯಾವ್ಯಾವ ಪಂಚಾಯತಿಯಲ್ಲಿ ರೀತಿ ಅನಗರಿಕವಾಗಿ ಅಗದಿದ್ದಾರೆ ಅಂತ ಒಂದು ಪಂಚಾಯತಿಯ ಒಂದು ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಕೊಡಿ. ಬಹುಶಃ 4 ವರ್ಷದಿಂದ ನಮ್ಮ ಘಟ್ಟಮಾದ ಮಂಗಳದ ಒಂದು ಇತಿಹಾಸವನ್ನು ನೋಡಕ್ ಹೋದ್ರೆ ಅಲ್ಲಾಗಿರ್ತಂಥದ್ದೇ ಇವತ್ತು ಇಲ್ಲಿನೂ ಸಹ ಮರುಕಲ್ಪನೆ ಆಗೈತೆ. ಅಲ್ಲಾದ್ರೂ ಕೆರೆ ಆಗಿತ್ತು, ಆದ್ರೆ ಇವತ್ತು ನಮ್ಮ ಒಂದು ಸುಂದರವಾದ ಒಂದು ಕೆರೆಯನ್ನ ಹಾಳು ಮಾಡಿ ಸುಂದರವಾದ ಬದುಕುಗಳನ್ನ ಕಟ್ಕೋಬೇಕನ್ನ ಒಂದು ಕನ್ಸನ್ನು ಕಂಡಿರ್ತಕ್ಕಂಥ ಒಂದು ಆ ಫ್ಯಾಮಿಲೀಸ್ನ ಮತ್ತು ಒಂದು ಸುಂದರವಾದ ಉಜ್ವಲವಾದ ಭವಿಷ್ಯವನ್ನು ಕಟ್ಕೋಬೇಕಂತ ವಿದ್ಯಾರ್ಥಿಗಳ ಜೀವನವನ್ನ ತೆಗೆದಿರ್ತಕ್ಕದೆ ಇವತ್ತು ಯಾರಪ್ಪ ಈ ಒಂದು ಮರಣವನ್ನ ಮಾಡಿರೋದು, ಹತ್ಯೆವನ್ನು ಮಾಡಿರೋದಂದ್ರೆ ನೇರವಾಗಿ ಎಕ್ಸ್ಪ್ರೆಸ್ ಹೈವೇ ಅಂತ ಇದ್ದೀನಿ. ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಆ ಕುಟುಂಬಕ್ಕೆ ಧೈರ್ಯವನ್ನು ಕೊಡಲಿ, ಆ ಕುಟುಂಬದ ಜೊತೆ ಸದಾ ನಾವು ಯಾವತ್ತು ಅವ್ರ ಜೊತೆ ಇರ್ತೀರಿ. ಮುಂದಿನ ಒಂದು ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ ನಮ್ಮ ರಾಮಸಾಗರ ಪಂಚಾಯತಿ ವ್ಯಾಪ್ತಿರತಕ್ಕಂಥ ಪ್ರತಿಯೊಬ್ಬ ನಾಗರಿಕರು, KGF ನ ತಾಲೂಕರು ನಿಮ್ಮಲ್ಲಿದ್ದಾರೆ. ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಆ ಒಂದು ಕುಟುಂಬಕ್ಕೆ ಆ ಧೈರ್ಯವನ್ನು ತುಂಬುವಂತ ಧೈರ್ಯವನ್ನ ಆ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ.